ನಮ್ಮ ಮನೆಯವ್ರನ್ನ ಅಜ್ಜರ್ಗ ಶಿವಶಾಂತಿರ್ ಸ್ವಾಮಿಯವ್ರ ಗಾಡಿ ಹೊಡಿತಿದ್ರಿ.
ಹ್ಮ್ ಹ್ಮ್ ಮರಿ ಶಾಂತಿ
ಮರಿಶಾಂತಿ ವೀರ ಸ್ವಾಮಿಯವ್ರು ನಮ್ಮ ಅಜ್ಜಾರ್ರಿ, ನಮ್ಮ ಮನೆಯವ್ರ ತಂದೆಯರ್ರಿ.
ನಿಮ್ಮ ಅಜ್ಜವ್ರು. ಆಮೇಲೆ
ಆಮ್ಯಾಗ ಈ ಸ್ವಾಮಿಯವ್ರಿಗೆ ಶಿವಶಾಂತಿರ್ ಸ್ವಾಮಿಯರ್ ನಮ್ಮ ಮನೆಯವ್ರ ಡ್ರೈವರ್ ಇದ್ರಿ.
ನಿಮ್ ಮನೆಯವರು.
ಆತಂದು ಮೈ ಮ್ಯಾಗ ಹೇಳಕ್ ಆಗಲ್ಲ ಬಿಡ್ರಿ, ಹೇಳಕ್ ಆಗಲ್ರಿ ಅದು.
ಆತನ ಮನೆ ಹಾಕಿದ್ರು.
ಅಭಿನ್ ಇದ ಊರ್ರಿ ನಮ್ದು, ಇದ ಊರ್ರಿ ನಮ್ದು.
ಯಾವ ಊರಿಂದ ಬಂದೇವ ನೀನು? ಇದ ಊರಾಗ. ಹ್ಮ್
ನಮ್ಮ ಮನೆಯವ್ರನ್ನ ಅಜ್ಜರ್ಗ ಶಿವಶಾಂತಿರ್ ಸ್ವಾಮಿಯವ್ರ ಗಾಡಿ ಹೊಡಿತಿದ್ರಿ ನಾವ್ ಮದ್ವಿ ಆಗಿ ಬಂದಾಗ.
ಹ್ಮ್ ಹ್ಮ್ ಅಜ್ಜವ್ರ ಗಾಡಿ ಹೊಡಿಯೋರು.
ಹ್ಞೂನ್ರಿ, ಹೊಡಿತಿದ್ರಿ. ಮತ್ತೆ ನಾವು ಕೊಡ ಪಗಾರ ನಿಮಗ್ ಆಗಾಗಲ್ಲ, ಬ್ಯಾರೆ ಕಡೆಗ್ ಹೋಗ ಅಂದ್ರಿ.
ಶಿವ ಶಿವ. ಅಲ್ಲವಾ, ಶಿವಶಾಂತ್ ವೀರ ಅಜ್ಜವ್ರು ಗಾಡಿ ಹೊಡೆದವ್ರು ನಿಮ್ ಯಜಮಾನ್ರು.
ಹ್ಞೂನ್ರಿ ಹ್ಞೂನ್ರಿ, ಕಾರ್ ನಡೆಸ್ತಿದ್ರಿ.
ಅಯ್ಯೋ ದೇವ್ರೇ. ಶಿವ. ಹ್ಮ್ ಹ್ಮ್
ಆಮ್ಯಾಗ ಇತ್ತ ನಮ್ಮ ಮೈದ್ನ ಹೊಡ್ಯಾಕತ್ತೀನ್ರಿ ಅಜ್ಜರ್ ಗಾಡಿನ, ಚಿಕನ್ ಕೊಪ್ಪ ಶರಣರ ಗಾಡಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಮುಂಚೆ ರೀ, ಅದಕ್ಕಿನ್ ಮುಂಚೆ ಸ್ವಾಮಿಯಾರ ಅಲ್ಲಿ ಅದಾರಲ್ಲ, ನಮ್ಮ ಅಜ್ಜರ್ ಗಾಡಿ ಹೊಡಿತಿದ್ರಂತ ಆ ಸ್ವಾಮಿಯರಿಗೆ ಕಾರಿಂದ ಯಾರ್ರಿ?
ಹ್ಮ್. ಆ ಸ್ವಾಮಿಯರ ಹೆಸರು ಏನೇವ ನಂಗೂ ಗೊತ್ತಿಲ್ಲ. ನೀ ಹೇಳಿದ್ರಲ್ಲ ಆ ಸ್ವಾಮಿ ಅಂತ.
ಸ್ವಾಮಿ ಶಿವಶಾಂತಿರ್ ಸ್ವಾಮಿಯರಿಗೇನು ಮುಂಚೆ ರೀ, ಮರಿಶಾಂತಿ ವೀರ ಸ್ವಾಮಿಯರ್, ವೀರ ಸ್ವಾಮಿಯರ ಗಾಡಿ ನಮ್ಮ ಕೊಟ್ರಯ್ಯ ನವಲೀರ ಮಠ ಅಂತಂತ.
ಮರಿ ಶಾಂತಿ ಮರಿಶಾಂತ ವೀರ ಸ್ವಾಮಿಗಳ ಪರ್ಸನಲ್ ಡ್ರೈವರ್ಗಳು ನಿಮ್ಮ ಯಜಮಾನ್ರು, ನಿಮ್ಮ ಅಜ್ಜವ್ರು.
ನಮ್ಮ ಅಜ್ಜಾರ್ರಿ, ನಮ್ಮ ಮನೆಯವ್ರ ತಂದೆಯರ್ರಿ.
ಆಮೇಲೆ
ಆಮ್ಯಾಗ ಈ ಸ್ವಾಮಿಯವ್ರಿಗೆ ಶಿವಶಾಂತಿರ್ ಸ್ವಾಮಿಯರ್ ನಮ್ಮ ಮನೆಯವ್ರ ಡ್ರೈವರ್ ಇದ್ರಿ.
ನಿಮ್ ಮನೆಯವರು.
ಕಟ್ ಮಾಡ್ತೀನಿ, ಕೈ
ಇದು ಬಹಳ ಚಂದ ಐತವ, ನೀವು ಸಿಕ್ಕಿದ್ ಬಹಳ ನಮಗ ಪುಣ್ಯ.
ನೋಡ್ರಿ.
ಏನ್ ಹೇಳ್ತೀಳವ ನೀವು? ಭಕ್ತಿ ಒಂದು ಸ್ವಾಮೀಜಿಗಳ ಜೊತೆಗೆ ಒಡನಾಟ ಬೆಳೆದಂತವರ ಜೊತೆಗೆ ನೀವು ಬೆಳೆದಂತವ್ರು.
ಹೌದ್ರಿ, ನಮಗ್ ಅವ್ರು ಶಿವಶಾಂತಿರ್ ಸ್ವಾಮಿಯವರು ಚಿಕನ್ ಕೊಪ್ಪ ಶರಣರು ಮುಂದ ಕುಂತ ನಮ್ ಮದ್ವಿ ಮಾಡಿದ್ರಿ. ಅವ್ರ ಮುಖಾಂತರನ ನಮ್ಮ ಮದ್ವಿ ಆದದ್ರಿ. ನಮ್ ಏನ್ ಅವ್ರ ಮದ್ವಿ ಮಾಡಿದ್ರಿ ನಮ್ದೆಲ್ಲ.
ಚಲೋ. ಏನ್ ತಾಯಿ ನಿನ್ ಹೆಸರು?
ನನ್ನ ಹೆಸರು ದ್ರಾಕ್ಷಿಣಮ್ಮ ರೀ. ಅಡ್ಡ ಹೆಸರು ನವಲಿ ಹಿರೇಮಠ ರೀ.
ಹೇಳು, ಏನ್ ತಪ್ಪಿಲ್ಲ.
ಅಡ್ಡ ಹೆಸರು ನವಲಿ ಹಿರೇಮಠ ರೀ ನಮ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಜ್ಜರ ಹೆಸರು ಕೊಟ್ರಬಸಯ್ಯ, ನಮ್ಮ ಮನೆಯವ್ರ ಹೆಸರು ಸ್ವಾಮಿಯರ ಹೆಸರು ಈಶ್ವರಯ್ಯ ನವಲಿ ಹಿರೇಮಠ.
ಹ್ಮ್. ಸಾಕಿನ್ ಕೊಪ್ಪಳದವ್ರು.
ಕೊಪ್ಪಳ ರೀ.
ಹ್ಮ್ ಹ್ಮ್. ನಿಮ್ ತವ್ರ ಮನೆ ಯಾವ್ದೇವ?
ಮುಂಡ್ರಿ ಅಳವಂಡ್ರಿ ನನ್ ತವ್ರ ಮನಿ.
ಹ್ಮ್ ಹ್ಮ್
ನಮ್ದು ಕುದ್ದೂರು ಮುಂಡ್ರಿಗ್ರಿ.
ಹ್ಮ್
ಇವ್ರು ಇಲ್ಲಿ ನಮ್ಮ ಅಜ್ಜರನ ಸೆಟ್ ಆಗ್ಬಿಟ್ಟಾರ್ರಿ ಇಲ್ಲಿ.
ಹ್ಮ್.
ಈಗನು ಇಲ್ಲೇ ಅದೀವ್ರಿ.
ಈ ಬದುಕಿನ ಬಗ್ಗೆ ಏನ್ ಹೇಳ್ತೀವ ನೀನು?
ಆತಂದ್ ಏನ್ ಕೊಂಡಾಡಕ್
ನಿನ್ನ ಬದುಕಿನ ಬಗ್ಗೆ ಸ್ವಾಮೀಜಿಗಳ ಜೊತೆಗೆ ಒಡನಾಟ ಇತ್ತಲ್ಲ, ನಿನ್ ಬದುಕು ಏನಾಗಿದೆ, ಯಾವ ತರ ಖುಷಿ ಆಯ್ತಾ?
ಅವನ್ರಿ. ಅದ ನಮಗ್ ಇದು ಮಠ ಅಂದ್ರ ನನಗ ತವ್ರ ಮನಿ ಇದ್ದಂಗ್ರಿ.
ಮಠ ಅಂದ್ರ ನಿಂಗ್ ತವ್ರ
ತವ್ರ ಮನಿ ರೀ ಇದು ನನಗ. ಅವ್ರ ಮ್ಯಾಗ ನಮಗ ಅಷ್ಟ ಗೌರವ ಐತ್ರಿ ನಮಗ. ಏನ್
ಚಲೋ ಆತು ತಾಯಿ, ನೀನ್ ಸಿಕ್ಕಿದ್ದೆ ನಮಗ ದೇವ್ರ ಸಿಕ್ಕಂಗಾಯ್ತು, ಬಹಳ ಸಂತೋಷ. ನಮಸ್ಕಾರ.
ಅಜ್ಜಂದ್ ಎಷ್ಟು
ನಮ್ ವೀಕ್ಷಕರು ನೋಡ್ತಾರ ಬಿಡ್ತಾರ, ಅದು ಬೇರೆ ಮಾತು. ನನಗ್ ನೀ ವಿಶೇಷ ವ್ಯಕ್ತಿ ಸಿಕ್ಕಿದೆ, ಬಹಳ ಸಂತೋಷ.
ಆತಂದ್ ಎಷ್ಟು ವೈಭೋಗ ರೀ. ಈಗಂತೂ ಹೊಗಳಾಕನ ಆಗಲ್ಲ. ಎಷ್ಟು ಕೊಂಡಾಡಿದ್ರಕ್ಕಮ್ಮ ನೋಡ್ತೀರೇನ್ರಿ. ಸಾಲಿ ಹುಡ್ರದ್ ಎಷ್ಟು ಎಷ್ಟು ಮ್ಯಾಗ ಕಲ್ಯಾಣ ಮಂಟಪ ಹೆಂಗ್ ಮಾಡ್ಸಕತ್ತಾರ ಮ್ಯಾಗ ಅಜ್ಜರು.
ಪವಾಡ ಅದೆಲ್ಲ ಒಂದ್ ಮನಿ ಕಟ್ಸ್ಬೇಕಾದ್ರ ಬಹಳ ಕಷ್ಟ ಐತಿ.
ಏನ್ ಒಂದು ಈ ಜನ ಕಂಟ್ರೋಲ್ ಮಾಡೋದ್ ಹೇಳ್ರಿ, ಕಂಟ್ರೋಲ್ ಮಾಡೋದ್ ಹೇಳ್ರಿ.
ನಿಜ. ಈ ಭಕ್ತಿ ಭಾವ ಇದ್ರೆ ಏನ್ ಕಂಟ್ರೋಲ್ ಮಾಡೋದ್ ಬೇಕಾಗಿಲ್ಲ, ಜನ ಸೌಮ್ಯವಾಗಿದ್ದಾರ, ಬಹಳ ಒಳ್ಳೇದು.
ಕೊಪ್ಪರ್ಕಿ
ಉಪಕಾರ ಆಯ್ತು ಮಾತಾ ನಮ್ಮ ಜೊತೆ ಮಾತಾಡಿ. Thank you. ನಮಸ್ಕಾರ ತಾಯಿ.
Sir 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 sir.
ನಮಸ್ಕಾರ.
ಬಹಳ ಉಪಕಾರ ಆಯ್ತು. Thank you. ನಿಮ್ ಯಜಮಾನ್ ಬಂದಾರಮ್ಮ? ಸಾರಿ
ಸರ್, ಯಜಮಾನ್ರಿಲ್ಲ ಅವರು.
ಶರಣರು ನೀವು?
ಇಲ್ಲ, ನಾನು ಮದ್ವೆನೇ ಆಗಿದ್ದು, ಚೈಲ್ಡ್ ಮ್ಯಾರೇಜ್.
ಹಾ ಹಾ
ಬಟ್ ಅವರು ದೇಶ ಸೇವಕರು,
ಹಾ ದೇಶ ಸೇವೆ ಮಾಡ್ತಾರೆ ಸೈನಿಕರು.
ಸೈನಿಕರು.
ಹಾ
ಬಟ್ ಅವರು 22 ಅಕ್ಟೋಬರ್ 2ನೇ ತಾರೀಕು
ಹ್ಮ್ ಹ್ಮ್ ಹಾ
ದೈವೈನರಾದ್ರು.
ಇರ್ಲಿ ಇರ್ಲಿ, ಸಾರಿ. ಹಾ ಹಾ
ಹಾಗಾಗಿ ನನಗೂ ಮಕ್ಕಳಿಲ್ಲ. ನಾನೊಂದು ಈ ಸೇವೆ ಮಾಡ್ಬೇಕಂತ ನಾನು ತುಂಬಾ.
ನಾವೇ ನಿಮ್ ಮಕ್ಳು ಅಂತ ತಿಳ್ಕೊಳ್ಳಿ. ಬಹಳ ಸಂತೋಷ, ನಿಮ್
Thank you,
ಆತ ನೋಡ್ರಿ, ಆತ ದುಡದ್ರಿ.
ಜೊತೆ ಮಾತಾಡಿ ಖುಷಿ ಆಯ್ತು.
okay, thank you sir, thank you very much.
ಆ ದುಡದ್ರಾಗ ಎಲ್ಲಾರ್ಗಿ.
ಆದ್ರೆ ಏನು ಖುಷಿ, ಬಟ್ ಇದು ನಮ್ಮ ಕರ್ನಾಟಕದಲ್ಲಿ ನಂಬರ್ 1 ಆಗ್ಲಿ ಅಂತ, ಇನ್ನೂ ಜಾಸ್ತಿ ನಂಬರ್ 1 ಸ್ಥಾನನೇ ಇದು ಪಡ್ಕೊಳ್ಳಿ ಎಲ್ಲಾ ಶರಣರ ಮಠದಕ್ಕಿಂತ.
ಆಗುತ್ತೆ ಅಮ್ಮ. ನಿಮ್ಮಂತ ಎಲ್ಲರೂ ಜನರು ಭಕ್ತಿ ಭಕ್ತಿ ಭಾವ ಬೆರೀತು ಅಂದ್ರೆ ಎಲ್ಲ ಬೆಳೆಯುತ್ತೆ.
ಆದ್ರೆ ಈ ತರ ಎಲ್ಲಿ ಇಷ್ಟೊಂದು ಬೇರೆ, ನಾನು ತುಂಬಾ ಮಠಗಳಲ್ಲಿ ಓಡಾಡ್ತೀನಿ, ದೇವಸ್ಥಾನಗಳಲ್ಲಿ ಓಡಾಡ್ತೀನಿ, ಬಟ್ ಈ ಮಠದ ಅಷ್ಟು ಆಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ, ನಾನು ಕಂಡಂತದ್ದು.
ಏ ಅಲ್ರಿ, ನಾವು ಈಗ ಲಗ್ನ ಆಗಿ 40-45 ವರ್ಷ. ಈಗ ಅಲ್ಲಿಗೆ ಇಲ್ಲಿಗೆ ಅಂದ್ರ
ಅವ ನಿನ್
ಗಾಡಿ ಆಗ ಲೋಡ್ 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 ಆಗ ಬರ್ತೈತಿ.
Okay okay okay, thank you, thank you ಅಮ್ಮ.
ಆಮೇಲೆ ಚಿನ್ನೂರಾರು
ನಾನ್ ಬರ್ತೀನಿ. ಸಾಕಷ್ಟು ಪ್ರಸಾದ ನನಗೆ, ಈ ಪ್ರಸಾದ ಸಾಕು. ಭಕ್ತಿ ಭಾವ ಪ್ರಸಾದನೇ ಉಣ್ಣಂಗಾಗ್ಯದ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬಿಡ್ತೀನಿ.
ಊಟ ಮಾಡಿ.
Thanks ಅಮ್ಮ. ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಹಾ, ಏನಮ್ಮ ನಿಮ್ ಹೆಸರು?
ನಮ್ಮ ಹೆಸರು ಬಸಮ್ಮ ಸರ್.
ಹಾ, ಏನ್ ನೀವು ಸಂಸ್ಥೆಯಿಂದ ಬಂದಿದ್ದೀರಾ ಅಥವಾ ಏನು ಊರಿಂದ ಬಂದಿದ್ದೀರಾ?
ಏನಿಲ್ಲ ಸರ್, ನಾವೆಲ್ಲ ಸೇವೆ ಮಾಡಾಕ ಬಂದೀವ್ರಿ. ಇಲ್ಲೇ ಇದ ಊರು ಸರ್ ನಮ್ದು.
ಯಾವ ಊರಿಂದ ಬಂದಿರಮ್ಮ? ಇದವರು.
ಇದ ಊರು.
ಹೇಳ್ರಿ, ಅಜ್ಜನ ಸೇವೆ ಮಾಡಕತ್ತೀರಲ್ಲ, ಏನೇನ್ ಇಲ್ಲಿ ಏನೇನ್ ಮಾಡಕತ್ತೀರಿ, ವಾಸ್ತವದ ಬಗ್ಗೆ ಹೇಳ್ರಿ.
ಇಲ್ಲಿ ನಾವು ತರಕಾರಿನೂ ಹೆಚ್ಚ್ತೀವಿ ಸರ್. ಇಲ್ಲಿ ಇದು ಕುಂಬಳಕಾಯಿ, ಆಮೇಲೆ ಇದು ಎಲ್ಲ ಅದ ಏನ್ ಸೇವೆ ಐತಿ ಎಲ್ಲದು ಭಕ್ತಿಲಿಂದ ಸೇವೆ ಮಾಡ್ತೀವಿ ಸರ್ ನಾವೆಲ್ಲ.
ಹಾ, ಹಾ. ಇಲ್ಲಿ ಯಾವ್ಯಾವ ಊರಿಂದ ಬಂದಾರಮ್ಮ ಇಲ್ಲೆಲ್ಲ?
ಇಲ್ಲಿ ಗಂಗಾವತಿ, ಕಾರಟಗಿ, ಚಿನ್ನೂರು ಎಲ್ಲ ಕಡೆಯಿಂದ ಬಂದಾರ ಸರ್. ನಾವು ಇದ ಊರು ಸರ್. ನಾವು ಇಲ್ಲಿಂದ ಬಂದು ನಾವು ಸೇವೆ ಮಾಡ್ಬೇಕಂತ ಬಂದೀವಿ ಸರ್.
ಏನ್ ಅನ್ಸುತ್ತೆ ಇದೆಲ್ಲ ನೋಡಿದ್ರೆ?
ಇದು ಏನ್ ಅನ್ಸುತ್ತಂದ್ರೆ ಗವಿಸಿದ್ದೇಶ್ವರನ ಸನ್ನಿಧಿಯಲ್ಲಿ ನಾವು ಧರೆಗೆ ಇಳಿದಿವಿ ಏನಂತ ನಮ್ಗೆ ಅನಿಸ್ತೈತೆ ಸರ್. ನಮ್ಗೆ ಅಷ್ಟೊಂದು ಖುಷಿ, ಅಷ್ಟೊಂದು ನಮ್ಗೆ ಸಂತೋಷ, ಆನಂದ ರೀ ಸರ್. ನಮ್ಮಿಂದ ನಾವೇ ಬಂದು ಸೇವೆ ಮಾಡ್ಬೇಕಂತ ನಾವು ಉಲ್ಲಾಸದಿಂದ ಮಣಿಲಿಂದ ನಾವು ಆಸಕ್ತಿಲಿಂದ ಬಂದು ಸೇವೆ ಸ್ವಯಂ ಸೇವೆ ಬಂದು ನಾವು ಮಾಡ್ತೀವಿ ಸರ್ ಅಲ್ಲಿ.
ಸ್ವಯಂ ಆಸಕ್ತಿಯಿಂದ ಮಾಡಮ್ಮ, ಒಳ್ಳೇದಾಗ್ಲಿ. ನಮಸ್ಕಾರ, thank you.
ನಮಸ್ತೆ ಸರ್, ನಮಸ್ತೆ.
ನಮಸ್ಕಾರ ಸರ, ಎಲ್ಲಿಂದ ಬಂದಿರಿ?
ನಾವು ಸಣಾಪುರ ಇದೆ ಸರ್, ನಂಬರ್ 3 ಸಣಾಪುರ, ನಂಬರ್ 3 ಸಣಾಪುರ.
ಹಾ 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 ಸೇವೆ ಮಾಡಕತ್ತೀರಿ ಇಲ್ಲಿ ಅಜ್ಜಂದ, ಹೇಳ್ರಿ ಸೇವೆ ಬಗ್ಗೆ ಏನ್ ಹೇಳ್ತೀರಿ?
ಹೌದೌದು, ಸೇವೆ ಮಾಡಿ. ಸೇವೆ ಬಗ್ಗೆ ನಾವು ಲಡ್ಡು ಮಾಡ್ಕೊಂಡ್ ಬಂದ್ವಿ, 4 ಕ್ವಿಂಟಲ್ ಲಡ್ಡು, ಆಮೇಲೆ ಅಕ್ಕಿ ಎಲ್ಲ ತಂದಿದ್ದೀವಿ.
ಹಾ ಹಾ
ನಮ್ಗೆ ಅಜ್ಜರ ಸೇವೆ ಮಾಡ್ಬೇಕನ್ನೋದು ಬಹಳ ಆಸೆ, ಅದಕ್ಕಾಗಿ ಸೇವೆ ಮಾಡಕತ್ತೀವಿ.
ಓಕೆ, ಇವ್ರು ನಿಮ್ ಸ್ನೇಹಿತರು ಸರ್, ಹೇಳ್ರಿ.
ಹೌದು
ಸರ್ ನಮಸ್ತೆ.
ನಮಸ್ತೆ.
ಒಂದೆರಡು ಕ್ವಿಂಟಲ್ ಬೂಂದಿ, ಒಂದು 10 ಕ್ವಿಂಟಲ್ ಅಕ್ಕಿ, ರೊಟ್ಟಿ ಎಲ್ಲ ಮಾಡ್ಲಿ ಎಲ್ಲ ತಂದಿದ್ದೀವಿ ಸರ್ ದೇವಸ್ಥಾನಕ್ಕೆ.
ಹ್ಮ್ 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 ಓಕೆ ಸರ್,
ನಾವು ಕಂಪ್ಲಿ ತಾಲೂಕು ಸನಾಪುರ ಗ್ರಾಮದ ಹೊಸಕೋಟೆ, ಬಳ್ಳಾರಿ ಜಿಲ್ಲೆ ನಮ್ದು.
ಅಜ್ಜನ ಸೇವೆನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಬರ್ತೀವಿ, ನಮ್ಮ ಅಪ್ಪರ ಕಾಲದಿಂದ ಬರ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಏನ್ ಅನ್ಸುತ್ತೆ, ಖುಷಿ ಅನ್ಸುತ್ತಾ?
ಖುಷಿ, ಇಲ್ಲಿ ಬಂದು ಹೋದ್ರೆ ಏನೋ ಒಂಥರ ನೆಮ್ಮದಿ.
ಹ್ಮ್ ಹ್ಮ್
ಇಲ್ಲಿಗೆ ಬಂದು ಹೋದ್ರೆ ಸಮಾಧಾನ ಉಂಟು ನಮ್ಗೆ.
ಈ ಸೇವೆ ಮಾಡಿದ್ರೆ ದೊಡ್ಡ ಪುಣ್ಯ ಮಾಡ್ದಂಗೆ ಸರ್.
ಹಾ ಹಾ
ನಮ್ಮ ಅಜ್ಜರ ಸೇವೆ
ಹಾ.
ಅಂತಂದ್ರೆ ಸಮಾಧಾನ ಆಯ್ತು ನಮಗೆ, ಮನ್ಸಿಗೆ ಬಂದು ಹೋಗ್ಬಿಟ್ಟು.
ಓಕೆ ಸರ್, ಓಕೆ, ಒಳ್ಳೇದಾಗ್ಲಿ. Thank you, ನಮಸ್ಕಾರ.
Thank you sir, ನಮಸ್ತೆ ಸರ್.
ವಿಶ್ವಾಪುರ ಸರ್, ಕನಕಗಿರಿ ತಾಲೂಕು ರೀ. ಇಲ್ಲಿ ಗವಿಸಿದ್ದಪ್ಪ ಸರ್ ಜಾತ್ರೆ ಸೇವೆ ಮಾಡ್ಕೊಂಡು ಸರ್. ಸೇವೆ ಮಾಡಿದ್ರೆ ನಮ್ಗೆ ಭಾಳ ಒಳ್ಳೆ ಮಾಡಂತೀವಿ ಸರ್. ವರ್ಷ ಇದೇ ರೀತಿ ಮಾಡ್ಕೊಂಡ್ ಸೇವೆ ನಮ್ಗೆ ಭಾಳ ಆಸಕ್ತಿ ಸರ್. ಆದ ಕಾರಣ ನಾವು ವರ್ಷ ಸೇವೆ ಬರ್ತೀವಿ ಸರ್. ಇಲ್ಲಿ ಊರಲ್ಲಿ ಸರ್ ಅವ್ರ ಬರ್ತಾರ, ಜಾತ್ರೆ ವಿಶೇಷ ಹೇಳಕ್ ಬರ್ತಾರ್ರಿ. ಅವಾಗ ಕೂಡ ನಾವು ನಮ್ಮ ಜಾತ್ರೆಯಲ್ಲಿ ಮಾತು ಕೊಡ್ತೀವಿ. ಆ ಪ್ರಕಾರ ನಾವು ಇಲ್ಲಿ ಬರ್ತೀವಿ ಸರ್. ಬಂದು ಎಲ್ಲ ಸೇವೆ ಮಾಡಿ ವಾಪಸ್ ನಮ್ಮೂರಿನ ಹೋಗ್ತೀವಿ ಸರ್. ಜಾತ್ರೆ ಈ ಭಾಗಕ್ಕ ದೊಡ್ಡ ಜಾತ್ರೆ ಸರ್ ಅದು. ಈ ಭಾಗಕ್ಕ ಹೆಸರುವಾಸಿ ಸರ್. ಸುತ್ತು ಒಂದು 100 ಹಳ್ಳಿ ಜಾಸ್ತಿನೇ ಬರ್ತದೆ ಸರ್ ಇಲ್ಲಿ. ಹಾಗಾಗಿ ಗವಿಸಿದ್ದಪ್ಪ ಅಜ್ಜರ ಆಶೀರ್ವಾದ ನಮ್ಗೆ ಸದಾ ಇರುತ್ತೆ ಸರ್. ಆದ ಕಾರಣ ನಾವು ಎಲ್ಲ ನಮ್ಮೂರ್ ಜನ ಸರ್, ಇಲ್ಲಿ ಒಂದು 25-30 ಜನ ಇದ್ದೀವಿ ನಮ್ಮೂರ ಸರ್. ಇವತ್ತು ಮುಂಜಾನೆ ಬಂದ ಸರ್, ಬೆಳಗ್ಗೆ.
ಇವತ್ತು ಮುಂಜಾನೆ ಬಂದಿರಿ, ಏನೇನ್ ಮಾಡಿದಿರಿ?
ಹೌದು ಸರ್. ಏನ್ ಸರ್, ಇಲ್ಲೇ ಊಟಕ್ಕೆ ನೀಡ ಸರ್. ಆಮೇಲೆ ಪಲ್ಯ ಎಲ್ಲ, ಪಲ್ಯ ಸಾರು ಎಲ್ಲ ಸಾಂಬಾರು ಎಲ್ಲ ಹಾಕ್ತಾರೆ ಸರ್. ಭಕ್ತರಿಗೆ ಊಟ ಕೊಡ್ತಾರೆ ಸರ್. ಇಲ್ಲೆಲ್ಲ ಗವಿಸಿದ್ದಪ್ಪ ಅಜ್ಜ ಇದು ಪ್ರಸಾದ ಸರ್. ಆ ಪ್ರಸಾದ ಎಲ್ಲರಿಗೂ ವಿತರಣೆ ಮಾಡ್ತಾರೆ ಸರ್ ಆ ಧೈರ್ಯದಿಂದ.
ಓಕೆ.
ಹಂಗಾಗಿ ನಾವೆಲ್ಲ ನಮ್ಮೂರ್ ಜನ ಅದನ್ನ ಬಂದ್ವಿ ಸರ್.
ಓಕೆ ಓಕೆ,
ಬಹಳ ಪ್ರಸಿದ್ಧ ಸರ್. ಅದು ಮಾಡಿದ್ರೆ ಸರ್ ನಮ್ಮ ಬಾಳಿಗೆ ಒಳ್ಳೇದಾಯ್ತು ಸರ್. ಪ್ರಸಿದ್ಧ ಅಜ್ಜರ್ ನಮ್ಗೆ ಒಳ್ಳೇದ್ ಮಾಡಿ ಸರ್.
ಓಕೆ, ನಮಸ್ಕಾರ.
ನಮಸ್ಕಾರ ಸರ್.
ತೇರ್ ನಾಳೆ ಅಂತ ಆಗಿತ್ತಪ್ಪ ಅಂದ್ರೆ ಇವತ್ತಿನ ನಾವು ಬಂದಿರ್ತೀವಿ. ಬಂದು ಮಂಗಳವಾರ ನಾವು ಬರೀ ಅನ್ನ ಬಸಿಯೋದು. ನಾವು 5 ದಿನ ಮಾಡ್ತೀವಿ ಇಲ್ಲಿ ಸೇವನ. ಇಲ್ಲಿ ಮತ್ತೆ ಹೆಣ್ಮಕ್ಳು ಬಂದಿರ್ತಾರ, ತರಕಾರಿ ಹಚ್ತಾರ ಏನ್ರಿ. ಇವತ್ತಿಗೆ 500 ಕ್ವಿಂಟಲ್ ಅಕ್ಕಿ ಹೋಗೈತಿ. 500 ಕ್ವಿಂಟಲ್ ಆದ್ಮೇಲೆ ಮತ್ತೆ ಸಿಹಿ ಎಷ್ಟು ಹೋಗೈತೋ ನಮಗ್ ಗೊತ್ತಿಲ್ಲ. ಇವತ್ತು ನಾವು ಊರಿಗೆ ಹೋಗ್ತೀವಿ, ಬೇರೆದವ್ರು ಬರ್ತಾರ. ಮಠ ಮಾತ್ರ ಭಾರಿ ನಡ್ಯಕತೈತ್ರಿ. ಅಜ್ಜಂದ ಪವಾಡ ಭಕ್ತರ್ಲಿದ್ದನ ನಡ್ಯಕತೈತಿ.
ನಮಸ್ಕಾರ ಅಮ್ಮ.
ನಮಸ್ಕಾರ ರೀ.
ನಮಸ್ಕಾರ. ಏನೇವ ನಿನ್ನ ಹೆಸರು?
ಪಾರ್ವತಮ್ಮ.
ಭಾರತಿ ಅಮ್ಮ, ಯಾವ್ರಿಂದ ಬಂದೇವ?
ಗಂಗಾವತಿಯಿಂದ ಬಂದೆ.
ಗಂಗಾವತಿಯಿಂದ. ಹಾ, ಇಲ್ಲಿ ಏನ್ ತರಕಾರಿ ಹಚ್ಲಿಕ್ ಬಂದ್ವಿ?
ಹ್ಮ್.
ಏನೇನ್ ಮಾಡಿದಿ ಇವಾಗ?
ಕುಂಬಳಕಾಯಿ ಹಚ್ಚಿ ನೋಡ್ರಿ, ಏನ್ ಮಾಡಿ.
ಕುಂಬಳಕಾಯಿ ಹಚ್ಚಿದಿ?
ಹಾ ರೀ, ತಗೊಂಡಿವ್ರಿ. ಬೇಕೇನ್ರಿ?
ಇಲ್ಲಮ್ಮ.
ಇಲ್ಲ. ಹಾಂ.
ಇದೇನ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ತನಗೆ ಅನ್ನಂಗ ಗಾದೆ ಹಂಗೆ ಎಲ್ಲರೂ ಕೂಡ ತನುಮನದಿಂದ ಎಲ್ಲಾ ಭಕ್ತಾದಿಗಳು ಕೂಡ ಈ ಅಜ್ಜನ ಜಾತ್ರೆಗೆ ಮಹಾದೋಷಕ್ಕಾಗಿ ಕೊಡ್ತಾರೆ. ಯಾಕಂದ್ರೆ ಈ ಕೊಟ್ಟಿದ್ದು ನಂಗೆ ಮತ್ತೆ ಒಳ್ಳೆ ಅಜ್ಜ ಕೊಡ್ತಾನ ಆ ಮನೋಭಾವದಿಂದ, ಮತ್ತೆ ಒಳ್ಳೆ ನಾವು ಕೊಟ್ಟಿದ್ದೆಲ್ಲ ಬೆಳಿತೈತಿ, ದಾಸೋಹಕ್ಕ ಅಜ್ಜಗೆ ಏನ್ ಕೊಟ್ರು ಕಡಿಮೆ, ನಾವೆಲ್ಲರೂ ಕೂಡ ಅಜ್ಜನ ಹೃದಯದಲ್ಲಿ ನಮ್ಮಲ್ಲಿ ಅದಾನ ಅಂತ ಮನೋಭಾವದಿಂದ ತನುಮನದಿಂದ ಎಲ್ಲಾ ಭಕ್ತಾದಿಗಳು ಬಂದು ತಮಗೆ ಏನೇನ್ ಬೇಕು ಅನ್ನೋದು ಎಲ್ಲಾ ಮನೆಯಲ್ಲಿ ಮಾಡ್ಕೊಂಡು ಸಿಹಿ ಪದಾರ್ಥಗಳಾಗಿರ್ಬೋದು, ರೊಟ್ಟಿಗಳಾಗಿರ್ಬೋದು, ತಾವ್ ಏನೇನ್ ಅನ್ಕೊಂಡಿರ್ತಾರೆ ಎಲ್ಲಾ ತರ ಆದಂತ ಅಜ್ಜನ ಮಹಾದಾಸೋಹಕ್ಕೆ ಭಕ್ತಗಳು ತನುಮನದಿಂದ ಕೊಟ್ಟಿರ್ತಾರೆ.